ಹಾಯ್ ಎಲ್ಲರಿಗೂ ನಮಸ್ಕಾರ. ಕೆ ಎಸ್ ಒ ಇಂದ ಎರಡು ಸಾವಿರದ ಇಪ್ಪತ್ತೈದು ಜಾನ್ವರಿ ಸೈಕಲ್ ಮತ್ತು ಜುಲೈ ಸೈಕಲ್ ಅವ್ರಿಗೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿದ್ದಾರೆ. ಸೊ ಆಲ್ರೆಡಿ ಎಲ್ಲರಿಗೂ ಎಕ್ಸಾಮ್ ಟೈಮ್ ಟೇಬಲ್ ನೋಡಿಕೊಂಡು ನೋಡಿದ್ದೀರಾ ಅನ್ಕೋತೀನಿ. ಇನ್ನು ಕೆಲವೊಬ್ಬರಿಗೆ ಡೌನ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಂತ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರಿ. ಜಾನ್ವರಿ ಸೈಕಲ್ ಮತ್ತು ಜುಲೈ ಸೈಕಲ್ ಒಟ್ಟಿಗೆ ಎಕ್ಸಾಮ್ಸ್ ಮಾಡ್ತಾ ಇದ್ದಾರೆ. ಆ, ಪದವಿ ಮತ್ತು ಸ್ನಾತಕೋತ್ತರ ಪದವಿ, ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಎರಡಕ್ಕೂ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ಮಾಸ್ಟರ್ಸ್ ಅವ್ರಿಗೆ ನೆಕ್ಸ್ಟ್ ಮಂತ್ ನವಂಬರ್ ಮಂತಿಂದ ಎಕ್ಸಾಮ್ಸ್ ಇರುತ್ತೆ. ಡಿಗ್ರಿ ಮಾಡ್ತಿರೋರಿಗೆ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಎಕ್ಸಾಮ್ಸ್ ಆಲ್ರೆಡಿ ಸ್ಟಾರ್ಟ್ ಆಗ್ತಾ ಬರ್ತಿದೆ. ಸೊ ಯಾರ್ಯಾರು ಇನ್ನೂ ಎಕ್ಸಾಮ್ದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಸೊ ಮೊಬೈಲಲ್ಲಿ ಟ್ರೈ ಮಾಡಿಬಿಡಿ, ಮೊಬೈಲಲ್ಲಿ ಆಗಲ್ಲ. ನಿಮಗೆ ಹತ್ರ ಇರುವಂಥ ಸೈಬರ್ ಸೆಂಟ್ರಲ್ಲಿ ಹೋಗಿ ಡೌನ್ಲೋಡ್ ಮಾಡಿ. ಕೆಲವೊಂದು ಆಪ್ಷನ್ಸು ಮೊಬೈಲಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಪರ್ಮಿಷನ್ಸ್ ಕೊಡಲ್ಲ, ಯಾಕಂದರೆ ಕೆಲವೊಂದು ಸಾಫ್ಟ್ವೇರ್ ಮೊಬೈಲಲ್ಲಿ ನಮಗೆ ಓಪನ್ ಆಗಲ್ಲ. ಸೊ ಹಾಗಾಗಿ ಮೊಬೈಲಲ್ಲಿ ನೀವು ಟ್ರೈ ಮಾಡಿದ್ರೆ ಈ ಒಂದೊಂದು ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಲ್ಲ, ಸೇಮ್ ಇದೇ ಥರನೇ ಬರ್ತಿರುತ್ತೆ, ಅದು ಡೌನ್ಲೋಡ್ ಆಗಲ್ಲ. ನಿಮಗೆ ಹತ್ರ ಇರುವಂಥ ಸೈಬರ್ ಸೆಂಟ್ರಲ್ಲಿ ಹೋಗಿ, ನೀವು ಹೆಂಗಿದ್ರು ಎಕ್ಸಾಮ್ ಸೆಂಟ್ರಿಗೆ ಹಾಲ್ ಟಿಕೆಟ್ ತೊಗೊಂಡು ಹೋಗಲೇಬೇಕಲ್ವಾ, ಸೊ ಅಲ್ಲೇ ಹೋಗಿ ಡೌನ್ಲೋಡ್ ಮಾಡಿ, ಮೊಬೈಲಲ್ಲಿ ಟ್ರೈ ಮಾಡಬೇಡಿ. ಮಾಸ್ಟರ್ಸ್ ಮಾಡ್ತಿರೋರ್ಗು ಕೂಡ ಅವರಿಗೂ ಆಲ್ರೆಡಿ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ, ನೀವು ಅವ್ರು ಅವರು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಗ್ರಿ ಅವರಿಗೆ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೂ ಯಾರ್ಯಾರು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೆಕ್ಕೊಂಡಿಲ್ಲ, ಸೊ ಅವ್ರು ಬೇಗನೆ ಪ್ರಿಂಟ್ ತೆಕ್ಕೊಳ್ಳಿ. ನೀವು ಸೈಬರ್ ಸೆಂಟ್ರಲ್ಲೇ ಹೋಗಿ ತೆಕ್ಕೊಳ್ಳಿ, ಮೊಬೈಲಲ್ಲಿ ಟ್ರೈ ಮಾಡಬೇಡಿ. ಎಕ್ಸಾಮ್ ಸೆಂಟ್ರಿಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು. ಸೊ ಯಾರೂ ಹೇಳಿರಲ್ಲ. ನಿಮ್ಮದು ಹಾಲ್ ಟಿಕೆಟ್ ಜೊತೆಗೆ ನೀವು ಅಡ್ಮಿಷನ್ ಆಗಬೇಕಾದ್ರೆ ನಿಮ್ಮದು ಮಾಸ್ಟರ್ಸ್ ಇರ್ಬೋದು, ಡಿಗ್ರಿ ಇರ್ಬೋದು, ನೀವು ಏನೇ ಕೋರ್ಸ್ ಜಾಯ್ನ್ ಆಗಿದ್ರು I D card issue ಮಾಡಿರ್ತಾರೆ ನಿಮಗೆ ಕೆ ಎಸ್ ಒ ಸೆಂಟರಿಂದಾನೆ. ಅದನ್ನು ನೀವು ಕಂಪಲ್ಸರಿ ಎಕ್ಸಾಮ್ ಸೆಂಟ್ರ್ ತೊಗೊಂಡು ಹೋಗಲೇಬೇಕು, ಇಲ್ಲಾಂದರೆ ನಿಮಗೆ ಎಕ್ಸಾಮ್ಸ್ಗೆ ಅಲೋ ಮಾಡಲ್ಲ ಅವರು. ಈ ಸಲ ಯಾರ್ಯಾರು ಎಕ್ಸಾಮ್ ಕಟ್ಟೋಕ್ಕಾಗಿಲ್ಲ ಅವರಿಗೆ ನೆಕ್ಸ್ಟು ಜಾನ್ವರಿ ಸೈಕಲಲ್ಲಿ ಎಕ್ಸಾಮ್ಸ್ ಮತ್ತೆ ಬಿಡ್ತಾರೆ. ಸೊ ನೀವು ಅವಾಗ ಎಕ್ಸಾಮ್ ಫೀಸ್ ಕಟ್ಟಿಬೇಕಾದ್ರೆ ನೆಕ್ಸ್ಟು ಸೈಕಲ್ಗೆ ಎಕ್ಸಾಮ್ ಬರೀಬೋದು. ಹಾಲ್ ಟಿಕೆಟ್ ಡೌನ್ಲೋಡ್ದು ಕ್ಲಿಯರ್ ಮಾಡಿದ್ದೀನಿ ಅನ್ಕೋತೀನಿ. ಏನಾದ್ರು ಡೌಟ್ ಇತ್ತಂದರೆ ನಾನು ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ. ನೆಕ್ಸ್ಟು ಕೆ ಎಸ್ ಒ ಇಂದ ಏನಾದರೂ ಅಪ್ಡೇಟ್ ಇತ್ತಂದರೆ ನಾನೇ ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.